ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಬೀಟ್ರೂಟನ್ನು ಉಪಯೋಗಿಸ್ಕೊಂಡು ತುಂಬ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಒಂದು ಒಳ್ಳೆ ಫೇಸ್ ಪ್ಯಾಕ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಈ ಫೇಸ್ ಪ್ಯಾಕ್ನ ನಾವು ವಾರಕ್ಕೆ ಒಮ್ಮೆ ಬಳಸೋದ್ರಿಂದ ನಮ್ಮ ಫೇಸಲ್ಲಿ ಒಳ್ಳೆ ಗ್ಲೋ ಬರುತ್ತೆ, ಕಲರ್ ಸಹ ಚೇಂಜ್ ಆಗುತ್ತೆ, ಪಿಗ್ಮೆಂಟೇಷನ್ ಮತ್ತು ಕಪ್ಪು ಕಲೆಗಳು ಸಹ ಸಂಪೂರ್ಣವಾಗಿ ಮಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ ಯಾವ ರೀತಿ ಪ್ರಿಪೇರ್ ಮಾಡಿ ಹಚ್ಕೋಬೇಕು ಎಂಬುದನ್ನು ತೋರಿಸ್ಕೊಡ್ತೀನಿ. ಒಂದು ಚಿಕ್ಕ ಬೌಲ್ ತಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ನಂತರ ಬೀಟ್ರೂಟಿಂದ ಜ್ಯೂಸನ್ನು ತೆಗೆದು ಜ್ಯೂಸ್ನ ಸೇರಿಸ್ಕೊಳ್ಳಿ. ನಂತರ ಸ್ವಲ್ಪ ಹನಿನ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಹತ್ರ ಹನಿ ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆನ ಬೇಕಾದರೂ ಸೇರಿಸ್ಕೋಬೋದು. ಇಲ್ಲಿ ನಾನು ಹನಿ ಅವೈಲಬಲ್ ಇರೋದ್ರಿಂದ ಒಂದು ಸ್ಪೂನಷ್ಟು ಹನಿನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಹಾಫ್ ಸ್ಪೂನಷ್ಟು ಕರ್ಡನ್ನು ಸೇರಿಸ್ಕೊತಾ ಇದ್ದೀನಿ. ನಿಮ್ದೇನಾದರೂ ಆಯಿಲ್ ಸ್ಕಿನ್ ಆದರೆ ಕರ್ಡನ್ನು ಸೇರಿಸ್ಕೊಳ್ಳಿ, ಇಲ್ಲ ಡ್ರೈ ಸ್ಕಿನ್ ಆದರೆ ಸ್ವಲ್ಪ ರಾ ಮಿಲ್ಕ್ ಇಲ್ಲ ಫುಲ್ ಕ್ರೀಮ್ ಮಿಲ್ಕನ್ನು ಸೇರಿಸ್ಕೊಂಡು ನೀಟಾಗಿ ಉಂಡೆಗಳಿಲ್ದಿರ ಮಿಕ್ಸ್ ಮಾಡ್ಕೊಂಬಿಡಿ. ಈ ಮಿಶ್ರಣವನ್ನು ಸ್ವಲ್ಪ ಹೊತ್ತು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟಾದರೂ ಹಚ್ಕೋಬೋದು, ಇಲ್ಲ ಹಾಗೆ ತಕ್ಷಣ ಬೇಕಾದರೂ ಹಚ್ಕೋಬೋದು. ಯಾವುದೇ ಫೇಸ್ ಪ್ಯಾಕನ್ನು ಹಚ್ಚೋಕ್ಕಿಂತ ಮುಂಚೆ ನಾವು ನೀಟಾಗಿ ಫೇಸ್ನ ವಾಶ್ ಮಾಡಿಕೊಂಡು ವೈಪ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ನಾನು ಪ್ರಿಪೇರ್ ಮಾಡಿರುವಂತಹ ಪ್ಯಾಕ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್. ಸೊ ನಾನು ಈಗ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ಫೇಸ್ಗೆ ಅಪ್ವಾರ್ಡಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಕೆಲವರು ಫೇಶಿಯಲ್ ಅಥವಾ ಫೇಸ್ ಪ್ಯಾಕ್ಸ್ನ ಬಳಸಿ ಆದಮೇಲೆ ಐಸ್ ಕ್ಯೂಬ್ಸ್ನೆಲ್ಲ ಹಚ್ತಾರಲ್ಲ ಫ್ರೆಂಡ್ಸ್, ಆ ರೀತಿ ನಮಗೆ ಟೈಮ್ ಇಲ್ಲ ಅನ್ನೋರು ಒಂದು ಐದರಿಂದ ಹತ್ತು ನಿಮಿಷ ಪ್ಯಾಕ್ಸ್ನ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿಕೊಂಡ್ರೆ ನಾವು ಐಸ್ ಕ್ಯೂಬ್ಸ್ನ ಅಪ್ಲೈ ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಐಸ್ ಕ್ಯೂಬ್ನ ಅಪ್ಲೈ ಮಾಡಿದಾಗ ಯಾವ ರೀತಿ ಗ್ಲೋ ಸಿಗುತ್ತೋ ಅದೇ ರೀತಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಪ್ಯಾಕ್ಸ್ನ ಹಚ್ಕೊಂಡ್ರೆ ನೀಟಾಗಿ ಅದೇ ಗ್ಲೋ ಸಿಗುತ್ತೆ. ಈ ರೀತಿ ಎಲ್ಲೂ ಗ್ಯಾಪ್ಸ್ ಇಲ್ದಿರ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಿ. ನಂತರ ನೀವು ಕೋಲ್ಡ್ ವಾಟರ್ ಇಲ್ಲ ಉಗುರು ಬೆಚ್ಚಗೆ ಇರುವಂತಹ ನೀರಲ್ಲಿ ಫೇಸ್ನ ನೀಟಾಗಿ ತೊಳ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಆಫ್ಟರ್ ಟೆನ್ ಮಿನಿಟ್ಸ್ ನಾನು ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ನನಗೆ ಫೇಸ್ ಪ್ಯಾಕ್ನ ಹಚ್ಚೋಕ್ಕಿಂತ ಮುಂಚೆ ಇರುವಂತಹ ಸ್ಕಿನ್ ಕಲರ್ಗೂ ಈ ಕಲರ್ಗೂ ಎಷ್ಟು ಚೇಂಜ್ ಕಾಣಿಸ್ತಾ ಇದೆಯೋ. ನಾವು ಯಾವಾಗಲೇ ಆಗಲಿ ನಮಗೆ ಫಂಕ್ಷನ್ಸ್ ಇದೆ, ಇಮ್ಮಿಡಿಯೇಟಾಗಿ ರೆಡಿ ಆಗಬೇಕು ಅನ್ನೋರು ಮಾರ್ನಿಂಗ್ ನೀವು ಈ ರೀತಿ ಬೀಟ್ರೂಟ್ ಜ್ಯೂಸಿಂದ ಪ್ಯಾಕ್ನ ಪ್ರಿಪೇರ್ ಮಾಡಿಬಿಟ್ಟು ಹಾಕ್ಕೊಂಬಿಟ್ರೆ ಸಾಕು ಫ್ರೆಂಡ್ಸ್. ನಿಮಗೆ ಈವ್ನಿಂಗ್ ಫಂಕ್ಷನ್ ಇದ್ದರೆ ಸಾಕು, ಒಳ್ಳೆ ಪಾರ್ಲರ್ನಂತಹ ಗ್ಲೋ ಬರುತ್ತೆ. ಮೇಕಪ್ ಸಹ ತುಂಬ ಹೈಲೈಟಿಂಗ್ ಆಗಿ ಕಾಣಿಸುತ್ತೆ, ಯಾಕಂದರೆ ಫೌಂಡೇಶನ್ಸ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗುತ್ತೆ. ಯಾಕಂದರೆ ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತೆ, ಪ್ಲಸ್ ಫೇಸ್ ಎಲ್ಲ ತುಂಬ ಗ್ಲೋ ಬಂದಿರುತ್ತೆ, ಕಲರ್ ಸಹ ತುಂಬಾ ಚೇಂಜ್ ಆಗಿರುತ್ತೆ ಫ್ರೆಂಡ್ಸ್. ಮೊದಲು ಸ್ಕಿನ್ಗೂ Face Pack ಹಚ್ಚಿದ ನಂತರ ಸ್ಕಿನ್ಗೂ. ನೋಡಿ ಫ್ರೆಂಡ್ಸ್, ನಾನು ಫೇಸ್ನ ನೀಟಾಗಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಫೇಸ್ ಪ್ಯಾಕ್ನ ಹಚ್ಚೋಕ್ಕಿಂತ ಮುಂಚೆ ಇರುವಂಥ ಸ್ಕಿನ್ಗೂ ಈ ಸ್ಕಿನ್ಗೂ ನೀವೇನೇ ಚೇಂಜ್ ನೋಡ್ಬೋದು. ಹೋಪ್ ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ
ಹಾಗೆಯೇ ನಿಮ್ಮ ಪುಟ್ಟದೊಂದು ಲೈಕ್ ಕೊಡೋದ್ರ ಮೂಲಕ ಪ್ಲೀಸ್ ನಿಮ್ಮ ಸಪೋರ್ಟನ್ನು ನಮಗೆ ತಿಳಿಸಿ.
ಇನ್ನು
ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೇನೆ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ವೀಡಿಯೋಸ್ನ ಫಾಲೋ ಮಾಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling. Thank you for watching.